ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ, ಬೆಳಗಿನ ಶುಭೋದಯ. ದಿನನಿತ್ಯ ನಮ್ಮ ಹೈನುಗಾರಿಕೆಯಲ್ಲಿ ನಾವು ಮಾಡುವಂಥ ಕೆಲಸ ಕಾರ್ಯ ಆಗಲಿ, ದಿನನಿತ್ಯ ಯಾವ ಸಮಯದಲ್ಲಿ ಏನೇನು ಕೆಲಸ ಮಾಡ್ತೀನಿ ಅಂತೇಳಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಬೆಳಗ್ಗೆ ಸುಮಾರು 6 ಗಂಟೆ ಆಗೈತೆ. ನಮ್ಮ ಹೈನುಗಾರಿಕೆಯಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಸಾಕಿರೋಂಥವು ಇವೆಯಾ, ನೀವು ನೋಡ್ತಾ ಇರ್ಬೋದು. ಒಂದು ಮೂರು ಮುರ ಎಮ್ಮೆ ಅವೆ, ಒಂದು HF ಐತೆ, ಒಂದು ಜರ್ಸಿ ಐತೆ, ಇದೊಂದು ಇವನೊಂದು ಕರಿಯವನೊಬ್ಬ, ಇನ್ನೊಬ್ಬ ಇವನೊಬ್ಬವನಿ ಜರ್ಸಿ, ಇಲ್ಲಿ ಕ್ವಾಣವನೊಬ್ಬ, ಅವ್ರ ಅಣ್ಣ ಲೀಡ್ರ್ ಒಬ್ಬವನಿ, ಇವನೊಬ್ಬ ದೊಡ್ಡ ಕ್ವಾಣ, ಇವನೊಬ್ಬವನಿ ನೋಡ್ಬೋದು. ಈಗ ಅವನ್ನೆಲ್ಲ ಈಗ ಆಚೆ ಕಟ್ಟಬೇಕು. ಈಗ ಆಚೆ ಕಟ್ಟೋದೆ, ಆಚೆ ಕಟ್ಟಿ ಹಾಲು ಕರಿಬೇಕು. ಈಗ ಒಂದು ಹಂಗೆ ಒಂದು ಕೊಟ್ಟಿಗೆನೂ ಹಂಗೆ ಗುಡಿಸ್ಬೇಕು. ಹೆಂಗೆ ಮಾಡ್ತೀನಿ ಅಂತ ನೋಡ್ರಿ. ಈಗ
ನಮ್ಮ ಹತ್ರ ಇರೋ ಒಂಬತ್ತನ್ನೂ ಬೇಗ ಬೇಗ ಕಟ್ಬಿಟ್ಟು ಆಚೆ ಕಟ್ಟೋದೇ ಮೊದಲನೇದು. ಅದಾದಮೇಲೆ ಈಗ ಏನಿರುತ್ತೆ ಎಲ್ಲ ಆಚೆ ಕಟ್ಟಾದಮೇಲೆ ಏನೀಗ ಸಗಣಿನ ಇದನ್ನ ಬಾಚೋಕ್ಕೆ ಹೋಗ್ಬೇಕು. ಈಗ ಫಸ್ಟ್ ಮೊದಲು ಈಗ ಇರೋಂಥವು ಒಂಬತ್ತು ಕರುಗಳು, ಹಸುಗಳು ಮತ್ತು ಎಮ್ಮೆಗಳನ್ನೆಲ್ಲ ನಾನು ಆಚೆ ಕಟ್ಟಿ
ಮೊದಲನೇ ಕೆಲಸ ಎಲ್ಲ ಆಚೆ ಕಟ್ಟಿದ್ಮೇಲೆ ಎರಡು ಯಾಕೆ ಕಟ್ಟಿಲ್ಲ ಅಂದರೆ ಇದ್ರದ್ದೊಂದು ಹಾಲು ಕರಿಬೇಕು, ಅದರಿಂದ ಇದನ್ನು ಕಟ್ಟಿಲ್ಲ ಅಷ್ಟೇ. ಇದು ಒಳಗಿನ ಈಗ ನಮ್ಮ ಕೆಲಸ ಏನು ಅಂದರೆ ಎಮ್ಮೆಗಳನ್ನ ಮತ್ತು ಹಸುಗಳನ್ನ ಆಚೆ ಕಟ್ಟಿ ಆದಮೇಲೆ ಈಗ ಫಸ್ಟು ನಮ್ಮ ಕೆಲಸ ಎಲ್ಲ ಮನೆಗೆ ಹಾಕ್ಕೋಬೇಕು. ಇದೇ ನಮ್ಮ ದಿನನಿತ್ಯದ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿರೋದು ಇದೇ ನಾವು ಕೆಲಸನೇ ಇದು. ಡೈಲಿ ಒಂದು ಎರಡು ಮಂಕ್ರೆ ಆಗುತ್ತೆ ಬಾಚಿ. ಇನ್ನೇನು ಬಾಚಿ ಹಾಕಿದ್ರು ಅಡಿಕೆ ಗಿಡ ಹಾಕ್ತಾ ಇರೋದೆ ಬರೋಕ್ಕಲ್ಲ ಅಂತವು. ಇದೇ ಒಂದು ಕೆಲಸ ಅಷ್ಟೇ. ಸಗಣಿನ ಬಾಚಿದ್ದಾತು, ಮುಗೀತು ಎಲ್ಲ ಬಾ. ಈಗ ಮುಂದಿನ ನಮ್ಮ ಕೆಲಸ, ನಮ್ಮ ಅಣ್ಣ ತಮ್ಮದಿರಾದಂಥ ಇವರೊಬ್ಬರವ್ರೆ, 5 ಜನ ಸಾಕಿದ್ದೀವಿ. ಈಗ ಇವ್ರದ್ದೊಂದು ಸ್ವಲ್ಪ ಕೆಲಸ ಐತೆ, ಇದನ್ನು ಮುಗಿಸೋಣ, ನೋಡೋಣ ಯಾವ ರೀತಿ ಮುಗಿಸ್ತೀನಿ ನೋಡ್ಬೋದು ನೀವೀಗ.
ಸದ್ಯಕ್ಕೀಗ ಎರಡೇ ಎರಡು ಎಮ್ಮೆ ಹಾಲು ಕೊಡೋದ್ರಿಂದಾಗಿ ನಮಗೆ ಬೇಕಾದಂಗೆ ಈಗಲೇ 7 ಗಂಟೆ ಆಗಿದೆ. ನಾನೀಗ ಹಾಲು ಕರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈಗ ಒಂದು 4-5 ನಿಮಿಷಕ್ಕೆ ಹಾಲು ಕರೆದಾಕ್ತೀವಿ. ಈ ಎಮ್ಮೆ ನಮಗೊಂದು 4 ಲೀಟ್ರ್ ಹಾಲು ಕೊಡ್ತೈತೆ. ಇದು ಕರು ಹಾಕಿ ಅಲ್ಲೇ ಒಂದು 5 ತಿಂಗಳಾಗಿದೆ. ಒಂದು ಈ ಕರಿಂದು ಒಂದು 3 ತಿಂಗಳಿಗೆ ಇದ್ರ ಕರ ಸ್ವಲ್ಪ ಅನಾರೋಗ್ಯ ಕಾರಣದಿಂದ ಸತ್ತೋಯ್ತು. ಆದರೂ ನಿಮಗೆ ಗೊತ್ತಿರೋಂಗೆ ಎಮ್ಮೆಗಳಲ್ಲಿ ಕರ ಇಲ್ಲ ಅಂದ್ರೆ ಹಾಲು ಕೊಡಲ್ಲ. ನಮ್ಮ ಅದೃಷ್ಟ ಅನಿಸುತ್ತೆ. ಏಕೆಂದರೆ ಕಾಲು ಕೈ ಎಲ್ಲ ಕಾಲುಗಳ್ನೆಲ್ಲ ಅವಾಗೆಲ್ಲ ಕಟ್ಟಾಕಿ ಹಾಲು ಕೊಡೋಕೆ ಹೋದ್ರೆ ಅದು ಕೊಡ್ತಿರ್ಲಿಲ್ಲ, ಒದೆಯೋದು. ಸ್ವಲ್ಪ ದಿನ ಆದಮೇಲೆ ಒಂದು 3-4 ದಿನ ಆದಮೇಲೆ ಅದಕ್ಕೆ ಕೊಡೋಕೆ ಸ್ಟಾರ್ಟ್ ಮಾಡ್ತು. ಈಗೇನಿಲ್ಲ, ನೋಡ್ಬೋದು ನೀವು. ಮುಸ್ರೆ ಅನ್ನೋದು ಏನಿರುತ್ತೆ ಮುಂದಕ್ಕೆ ಇಕ್ಬಿಟ್ರೆ ಸಾಕು, ಅದೇ ಕೊಡ್ತಾ ಇರುತ್ತೆ, ಏನು ಒದೆಯೋದೇನು ಮಾಡಲ್ಲ. ಈಗ ಪ್ರತಿಯೊಂದರಲ್ಲಿ ಹಸಿಂಗಿಂತ ಎಮ್ಮೆಗಳು ಕರುಗಳಿಲ್ಲ ಅಂದರೆ ಕೊಡೋದೇ ಇಲ್ಲ. ಅವಕ್ಕೆ ಏನಂದರೆ ನಾವೀಗ ಕರುಗಳಿದ್ರೇ ಅದು ಕೊಡೋದು. ಈಗ ಏನು ದಿನನಿತ್ಯ ನಾವೀಗ ಮಾಡ್ತೀವಿ. ಮತ್ತೀಗ ಒಂದು ಎಮ್ಮೆದು ಕರೆದು ಇನ್ನು ನೆಕ್ಸ್ಟ್ ಮತ್ತಾದಮೇಲೆ ಇನ್ನೊಂದು ಎಮ್ಮೆ ಕರಿಬೇಕು ಬೆಳಗ್ಗೆ. ಈಗ ಹಸುಗಳೆಲ್ಲ ಗಬ್ಬಾಗಿರೋದ್ರಿಂದಾಗಿ ಈಗ ಎರಡು ಎಮ್ಮೆ ಹಾಲು ಕೊಡ್ತಾ ಇರೋದು. ಆದಾಯ ಅನ್ನೋದು ಕಮ್ಮಿನೇ ಇರ್ಬೋದು. ಹಂಗಂತೆ ಅಂತ ಹೇಳಿ ನಾವೀಗ ಹೈನುಗಾರಿಕೆ ಅನ್ನೋದು ನಮಗೆ ನಷ್ಟ ಆಗ್ತೈತೆ, ಇಲ್ಲ ನಮಗೆ ಲಾಭನೇ ಬರ್ತಿಲ್ಲ ಅನ್ನೋದಕ್ಕಿಂತ ನಾವು ಸಾಕಿರೋಂತಹ ಒಂದು ಹಸುಗಳನ್ನೇ ಆಗಲಿ ಇಲ್ಲ ಎಮ್ಮೆಗಳನ್ನೇ ಆಗಲಿ ಅದರಲ್ಲಿ ಆದಾಯ ಬರುತ್ತೋ ಇಲ್ಲೋ ಅನ್ನೋದಕ್ಕಿಂತ ನಮಗೆ ನಾವು ದಿನನಿತ್ಯ ಅದಕ್ಕೆ ಯಾವ ರೀತಿಲಿ ಖರ್ಚು ಮಾಡ್ತೀವಿ ಅನ್ನೋದ್ರ ಮೇಲೇನೂ ಅದು ನಮಗೆ ಆದಾಯ ಅನ್ನೋದು ಇರುತ್ತೆ. ಈಗ ನಿಮ್ಮಲ್ಲೇ ಆಗಲಿ ನೀವೀಗ ಪ್ರತಿಯೊಂದು ಈಗ ಹಸುವನ್ನಾಗಲಿ ಒಂದು ಎಮ್ಮೆಯನ್ನು ಸಾಕ್ತಾ ಇದ್ದೀನಿ ಅಂದಮೇಲೆ ಅದಕ್ಕೆ ಬೇಕಾದಂಥ ಈಗ ನೀವು ಈಗ ಒಂದು 2-3 ತಿಂಗಳಿರೋಂಥ ಒಂದು 8 ತಿಂಗಳಾಗಿರೋಂಥ ಗಬ್ಬಾಗಿರೋ ಹಸ ತಗೊಂಬಂದು ಇನ್ನೊಂದು ತಿಂಗ್ಳಿಗೆ ಕರ ಹಾಕ್ಸಿ ನೀವು ಅದರಿಂದಾಗಿ 8 ಲೀಟ್ರು 10 ಲೀಟ್ರ್ ಹಾಲು ಕರಿಯೋಂಥದ್ದು ಇರುತ್ತೆ. ಆದರೆ ಈಗ ನಮ್ಮಲ್ಲಿ ಏನು ಅಂದರೆ ನಮ್ಮಲ್ಲೇ ಹುಟ್ಟಿರೋಂಥ ಕರುಗಳಿಂದಾಗಿ ಅವನ್ನ ನಾವೀಗೇನು ನೀವು ನೋಡಿರ್ಬೋದು, ಅವ್ನ ಬೆಳೆಸ್ಬಿಟ್ಟು ಅದರಿಂದಲೇ ಹಾಲು ಕರಿಯೋದ್ರಿಂದ ನಮ್ಮಲ್ಲೀಗ ಕಮ್ಮಿ ಲಾಭ ಬರ್ತಿರ್ಬೋದು. ಮುಂದೊಂದು ದಿನ ಅದರಿಂದ ನಾವು ಮಾಡ್ಬೋದು.
ಫಸ್ಟ್ ಏನು ಅಂದರೆ ಈಗ ಎಲ್ಲನೂ ಈಗ ಆಚೆ ಬಿಟ್ಟು ಈಗ ಒಂದು ಕಡೆಯಿಂದ ಈಗ ಫಸ್ಟ್ ಎಲ್ಲ ಆಚೆಗೆ ಬಿಟ್ಟು ಈಗ ಎಲ್ಲ ಗುಡ್ಸೋದೇ ಒಂದು ಕೆಲಸ ನಮ್ಗೀಗ. ಫಸ್ಟ್ ಎಲ್ಲ ಗುಡಿಸ್ಕೋಬೇಕು. ಈಗ ಏನೇನು ಪಿಸ್ಕೆ ಐತಿ ಎಲ್ಲ ಇದೇ ಒಂದು ಎಲ್ಲ ಒಂದು ಕಡೆಯಿಂದ ಎಲ್ಲ ಗುಡಿಸ್ಕೋಬೇಕು. ಕೊನೆಗೂ ನನ್ನ ಮಕ್ಳದ್ದು ನೋಡಿ ಹಿಂಗೆ ರೆಡಿ ಮಾಡಿ ಹಾಕಿದ್ದೀನಿ. ಈಗ ಇವನ್ನ ಕೂಡ್ಬೇಕು ಇದ್ರೊಳಗೆ, ಅದೇ ನನ್ನ ಕೆಲಸ ಈಗ. ನೋಡ್ರಲ್ಲ ನೋಡ್ರಿ, ಯಾರು ಹೇಳಿ ಮಾತು ಕೇಳ್ತಾರೋ ಗೊತ್ತಿಲ್ಲ, ಈ ಕುರುಗಳು ಮಾತ್ರ ಹೇಳ್ತಾರಲ್ಲ, ಒಂದು ಅಳಗ್ ಬಿದ್ದರೆ ಎಲ್ಲ ಬೀಳ್ತವೆ ಅಂತ. ಹಂಗೆ ಮಾತ್ರ ನೀಟಾಗಿ ಹೋಗೋದು ಕಲ್ತವೆ. ಅದೇ ಒಂದು ಖುಷಿ, ಹೇಳ್ದಂಗೆ ಕೇಳ್ತಾವಲ್ಲ ಅನ್ನೋದು. ಇನ್ನೇನು ನಮ್ಮ ಕೆಲಸ ಮುಗ್ದಿಲ್ಲ, ಈಗ ಇನ್ನೂ ಪ್ರಾರಂಭ ಈಗ ಆಗ್ತಾ. ಈಗ ಏನು ಈಗ ಕೊಟ್ಟಿಗೆ ಐತೆ, ಈಗ ಫುಲ್ಲು ಇನ್ನು ನಾನು ತೊಳೆಯೋದು, ಈಗ ತೊಳೆದು ಈಗ ರೆಡಿ ಮಾಡ್ಬೇಕು. ನೋಡ್ತೀನಿ ರೀ ಹೆಂಗೆ ಮಾಡ್ತೀನಿ ಅನ್ನೋದು. ಈಗ ನಮ್ಮ AK-47 gun first ಹಿಡ್ಕೋಬೇಕು ನಮ್ಮ ತೊಳೆಯೋಕ್ಕೋಸ್ಕರ. ಲಗ್ ಹಾಕಿ ಈಗ ಹೊಡೆಯೋದೆ ಆನ್ ಮಾಡೋಕ್ಕೆ ಈಗ ಚಾಲು ಮಾಡ್ಬೇಕು ನಮ್ಮದ್ನ. ನಮ್ಮ ಅಣ್ಣ ತಷ್ಟು ನಾನು ಮಾಡೇ ಐತೆ. ಈಗ ನಮ್ಮ ಕೆಲಸ ಪ್ರಾರಂಭ ಆಯ್ತು. ಈಗ ತೊಳೆಯೋದೇ ಒಂದೇ ಬಾಕಿ. ನೋಡ್ತಾ ಇರೋದು ನೀವು.
ಇದೇ ನಮ್ಮದು, ನಮ್ಮ ದಿನನಿತ್ಯ ನಾವು ಎದ್ದು ಬಂದು ನಾವು ಮಾಡೋದು. ಕೊಟ್ಟಿಗೆ ಏನು ಗುಡಿಸಿ ಈಗ ತೊಳೆದಾದ್ಮೇಲೆ ಈಗ ನಾವು ಏನು ಬಾಚಾದ್ಮೇಲೆ ಸುಲಭವಾಗಲಿ ಅಂತೇಳಿ ಹಿಂಗೆ ಮಾಡ್ತೀವಿ ಅಷ್ಟೇ. ಈಗ ಏನು ಇದೂ ಅಷ್ಟೇ, ನಾವೇನು ಈಗ ಹೋಗೋಂಥ ನೀರನ್ನೂ ಅಷ್ಟೇ ಏನು ವೇಸ್ಟ್ ಮಾಡಿಲ್ಲ. ಯಾವ ರೀತಿ ಅಂತೇಳಿ ನಾವು ನೋಡ್ತೀವಿ. ನೋಡ್ಬೋದು ಈಗ ತೊಳೆದ್ಮೇಲೆ. 5 ನಿಮಿಷಕ್ಕೆ ನಮ್ಮ ಕೊಟ್ಟಿಗೆ ಫುಲ್ಲು ಸ್ವಚ್ಛವಾಗಿದೆ, ನೋಡ್ಬೋದು. ಇಷ್ಟೇ ಮುಗೀತು ಇವತ್ತಿನ ನಮ್ಮ ಕೆಲಸ. ಈಗ ಏನು ನಾವು 6 ಗಂಟೆಗೆ ಎದ್ಮೇಲೆ ನಮ್ಮ 8 ಗಂಟೆಗೆ ಕರೆಕ್ಟಾಗಿ, ಈಗ ಸಮಯ 8 ಆಗಿದೆ, ನಮ್ಮ ಕೆಲಸಗಳು ಪೂರ್ಣಗೊಂಡೈತೆ. ಈಗ ಏನು ತೊಳೆದಿದ್ದೀನಿ ಅದು ಒಣಗ್ಕೊಳಕ್ಕೆ ನಾನು ಫ್ಯಾನ್ನು ಫಿಟ್ ಮಾಡಿಸಿದ್ದೀನಿ. ಯಾಕೆಂದರೆ ಬೇಸಿಗೆಗಾಲದಲ್ಲಿ ದನಗಳಿಗೂ ಕಾವು ಹತ್ತದಂಗೆ ಇರಲಿ ಅಂತೇಳಿ ಒಂದು ಉದ್ದೇಶಕ್ಕೂ ಮತ್ತು ಕೊಟ್ಟಿಗೆ ಒಣಗಲಿ ಅಂತಲೂ ಹೇಳಿ. ಕೊನೆಗೂ ನಮ್ಮ ಅಣ್ಣ ತಮ್ಮದಿರ್ಗಳ್ನೆಲ್ಲವ ಒಂದು ಕಡೆಗೆ ಕಟ್ಟಿದ್ದಾತು. ನಮ್ಮ ಕೆಲಸನೂ ಮುಕ್ತಾಯವಾಗ್ತೈತೆ ಈಗ. ಈಗ ನಮ್ಮ ಬೆಳಗಿನ ನಂದು ಏನು ಕೆಲ್ಸಗಳಿರ್ತವೆ ಅವೆಲ್ಲ ಮುಗ್ಸಾತು ಈಗೆಲ್ಲವ. ಈಗೇನು ಅಂದರೆ ಈಗ ಮೇವು ತಂದು ಹಾಕೋದೆ ಈಗ ನನ್ನ ಮುಂದಿನ ಕೆಲಸ. ನಾವು ಕುರಿ ಸಾಕೋಕ್ಕೆ ಮುಖ್ಯವಾದ ಕಾರಣನೇ ನಮ್ಮ ಅಡಿಕೆ ಗಿಡ. ಯಾಕೆಂದ್ರೆ ಗೊಬ್ಬರ ಹಾಕ್ಬೇಕಲ್ಲ ಅಡಿಕೆಗೆ, ಕುರಿ ಗೊಬ್ಬರ ಹಾಕೋಕ್ಕೆ. ಅದಕ್ಕೆ ದಿನನಿತ್ಯ ಅದರಲ್ಲಿ ಎಷ್ಟೆಷ್ಟು ಸಿಗುತ್ತೋ ಅಷ್ಟು ಡೈಲಿ ಸಿಕ್ತಷ್ಟು ಅದರಲ್ಲಿ ಬರೋಂಥದ್ರಲ್ಲಿ ಒಂದೊಂದು ಸ್ವಲ್ಪನಾದರೂ ಆ ಬುಡಕ್ಕೆ ಹಾಕೋಂಗೆ ಮಾಡ್ಕೊಂಡಿದ್ದೀನಿ. ದಿನನಿತ್ಯ ಒಂದು ನಾಲ್ಕು ಬುಡಕ್ಕೆ ಆದರೂ ಅವು ಹಾಕ್ಬೇಕಲ್ಲ, ಅದರಿಂದ ದಿನನಿತ್ಯ ನಾಲ್ಕು ಬುಡಕ್ಕೆ ಕರೆಕ್ಟಾಗಿ ಅದಕ್ಕೆ ಆಗಂಗೆ ಮಾಡಿದ್ದೀನಿ. ಈಗ ನಾಲ್ಕು ನಾಲ್ಕು ಗಿಡಕ್ಕೆ ಹಾಕೊಂಬತ್ತ ಈಗ ನಾವು ಏನೇ ಒಂದು 200 ಗಿಡನೇ ಇಕ್ಕಿದ್ರು ನಾನೀಗ ಒಂದು ತಿಂಗಳು, ಒಂದೂವರೆ ತಿಂಗಳೊಳಗೆ ನಾನು ತಂದಿರೋಂಥ ಕುರಿಗಳಲ್ಲೇ ಆ ಗೊಬ್ಬರನ ಹಾಕಿ, ಈಗ ಎಲ್ಲೂ ಕೊಂಡ್ಕೊಳ್ದಂಗೆ ನಮ್ಮಲ್ಲೇ ನಾವು ಏನು ಸಾವಯವ ಕೃಷಿ ಮಾಡ್ತಾಯಿದ್ದೀವಿ, ಅಡಿಕೆಗೆ ಯಾವುದೇ ರೀತಿ ರಾಸಾಯನಿಕ ಬಳಸ್ದಂಗೆ ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಉತ್ತಮವಾದ ರೀತಿಲೇ ಬೆಳೆದು ಒಂದು ಈಗೇನು ನಾವು ಮಾಡ್ತಾಯಿದ್ದೀವಿ, ಯಾವುದೇ ರಾಸಾಯನಿಕ ಬಳಸ್ದಂಗೆ ಒಂದು, ಈಗ ರಾಸಾಯನಿಕ ಬಳಸ್ದಂಗೆ ಅಂದರೆ ಸಾವಯವ ಗೊಬ್ಬರದಿಂದಾಗಿ ಬೆಳಿಬೇಕು ಅನ್ನೋದು ನನ್ನ ಅನಿಸಿಕೆ. ಧನ್ಯವಾದಗಳು.